ಹಲೋ ಫ್ರೆಂಡ್ಸ್, ಸ್ವಾಗತ ಸುಸ್ವಾಗತ ನನ್ನ ಮತ್ತೊಂದು ಹೊಸ ವಿಡಿಯೋ ವಿಲಾಗ್ಗೆ. ನಾ ಈಗ ನೋಡ್ರಿ ಧಾರವಾಡ ಸ್ಟೇಷನ್ನಾಗ. ನೀವು ನನ್ನ ಹಳೆ ವಿಡಿಯೋದಾಗ ಧಾರವಾಡ ಸ್ಟೇಷನ್ ಹೆಂಗೈತೆ ಅಂತ ನೋಡಿರಿ. ಇಲ್ಲೇನು ಟ್ರೈನ್ ಬಂತಲ್ಲ, ಅದು ನಮ್ದು ಕೆ ಎಸ್ ಆರ್ ಬೆಂಗಳೂರಿಂದ ಧಾರವಾಡಕ್ಕೆ ಬಂದೈತಿ. ಇಂಟರ್ಸಿಟಿ ಎಕ್ಸ್ಪ್ರೆಸ್ ಅದ. ಲೋಕೋ ರಿವರ್ಸ್ ಮಾಡತ್ತಾರ ಅದ್ರದ್ದು. ಇಲ್ಲಿಗೆ ಜರ್ನಿ ಮುಗತ್ತಾರದ. ಆ ಕಡೆಯಿಂದ ಹಿಂದೆ ಏನು ಬರತೈತಲ್ಲ ಎರಡನೇ ಪ್ಲ್ಯಾಟ್ಫಾರ್ಮ್ದಾಗ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ನೋಡ್ರಿ, ನಿಮ್ಗೆ ಕಾಣ್ತೈತೆ ಅನ್ಕೋತೀನಿ. ಈಗ ಬರತೈತೆ ನೋಡ್ರಿ ಆಚೆ ಕಡೆ ಎರಡನೇ ಪ್ಲ್ಯಾಟ್ಫಾರ್ಮ್ದಾಗ. ಇವತ್ತು ನಾ ಜರ್ನಿ ಮಾಡ್ತಿರೋದು ಧಾರವಾಡದಿಂದ ಯಶವಂತಪುರವರೆಗೆ. ಅದು ನಮ್ಮ over night train Belagavi K S R Bengaluru super fast express ಟ್ರೈನ್ನಾಗ. Train number ಬಂದ್ಬಿಟ್ಟು two zero six five four. ಇದು ಬೆಳಗಾವಿ ರಾತ್ರಿ ಒಂಬತ್ತು ಹದಿನೈದಕ್ಕೆ ಬಿಡುತ್ತೆ ರೀ. ಬೆಳಗ್ಗೆ ಕೆ ಎಸ್ ಆರ್ ಬೆಂಗಳೂರು ಏಳುವರೆಗೆ ತಲುಪುತ್ತೆ. ರೈಲ್ವೆ ಮಿನಿಸ್ಟ್ರ್ ಇದ್ರಲ್ಲ ಇದೊಂದು. ಮತ್ತು ಮಾನವ ಎಕ್ಸ್ಪ್ರೆಸ್ ಮೊದ್ಲು ಹುಬ್ಳಿಯಿಂದ ಅಶೋಕ್ಪುರಂವರೆಗಿತ್ತು, ಅದನ್ನು ಬೆಳಗಾವಿಯಿಂದ ಮೈಸೂರಿಗೆ ಮಾಡ್ಯಾರ. ಇದೇನು ಕಾಣತ್ತಲ್ರಿ K S R Bengaluru intercity express ನೋಡ್ರಿ. ಇದೇನು ಟ್ರೈನ್ ಬರತ್ತಲ್ಲ ಗಾಡಿ number zero six two eight one Mysuru Ajmer special express ನೋಡ್ರಿ. ವೀಕ್ಲಿ ಒಂದೇ ದಿವಸ ಶನಿವಾರ ಅಷ್ಟೇ ಓಡುತ್ತೆ ರೀ. ಮೈಸೂರು ಬೆಳಿಗ್ಗೆ ಏಳು ಗಂಟೆಗೆ ಬಿಟ್ಟಿರ್ತಾನೆ, ಧಾರವಾಡ ರಾತ್ರಿ ಒಂಬತ್ತು ಒಂಬತ್ತುವರೆಗೆನ ಬರ್ತಾನೆ. ಅಜ್ಮೀರ್ ಸ್ಪೆಷಲ್ ಎಕ್ಸ್ಪ್ರೆಸ್ ರೀ ಇದು. ಫಸ್ಟ್ ಹೊಸ ಡಬ್ಬಿ ಅದ ನೋಡ್ರಿ, ಎಲ್ಲ ಎಲ್ ಎಚ್ ಬಿ ಸೀರೀಸ್. ಒಂದೊಂದು ಎ ಸಿ ಹಳೆವು ಹಾಕ್ಯಾನ. ಆದರೂ ಆಲ್ಮೋಸ್ಟ್ ಎಲ್ಲ ಟ್ರೈನಿಗೆ ಬರತ್ತಿದ್ದೆ L H B series. Use ಮಾಡಕ್ಕೆ ಚಲೋ ಅದ ನೋಡ್ರಿ, ಮಸ್ತ್ ಇವು ಡಬ್ಬಿ. ಹಳೆ ಕಂಪೇರ್ ಮಾಡಿದ್ರೆ, I C F compare ಮಾಡಿದ್ರೆ ಇವು ಅಡ್ಡಿ ಇಲ್ಲ, ಚಲೋ ಅದಾವ. ಟ್ರೈನ್ ಬಿಡ್ತು ನೋಡ್ರಿ ಧಾರವಾಡನಿಂದ ಅಜ್ಮೀರ್ ಹೋಗತ್ತೀಗ. ರಾತ್ರಿ ಒಂಬತ್ತುವರೆ ಆಗೈತೆ. ಒಂದು ತಾಸು ಲೇಟೇನ, ಒಂದು ಅರ್ಧ ತಾಸು ಹೆಚ್ಚು ಕಮ್ಮಿ ಲೇಟ್ ಇದ್ದಂಗೆ ಐತೆ ಗಾಡಿ. A C I three tier ಮೂರು ಅದ ನೋಡ್ರಿ ಇದಕ್ಕೆ, ಟೂ ಟೈರ್ ಎರಡು ಅದಾವು. ಒಂದು ಪ್ಯಾಂಟ್ರಿ ಕಾರು ಐತೆ ನೋಡ್ರಿ ಇದಕ್ಕೆ. ನೋಡ್ರಿ ಸ್ಪೆಷಲ್ ಎಕ್ಸ್ಪ್ರೆಸ್ ಆದರೂ ಪ್ಯಾಂಟ್ರಿ ಕಾರ್ ಇಟ್ಟಾನ. ಸ್ಲೀಪರ್ ಒಂದು ಆರನ ಏಳು ಅದಾವ ಹೆಚ್ಚು ಕಮ್ಮಿ. ಮುಂದೆ ಎರಡು ಜನರಲ್, ಹಿಂದೆ ಎರಡು ಜನರಲ್ ಅದಾವು. ಇವು ಸ್ಪೆಷಲ್ ಟ್ರೈನಿಗೆ ಸ್ವಲ್ಪ ರೇಟ್ ಜಾಸ್ತಿ ರೀ ನಾರ್ಮಲ್ ಎಕ್ಸ್ಪ್ರೆಸ್ ಟ್ರೈನ್ ಕಂಪೇರ್ ಮಾಡಿದ್ರೆ.
ಈಗ ಅಷ್ಟು ಸ್ಲೀಪರ್ ಅದ ನೋಡ್ರಿ. ಹಿಂದೆ ಮುಂದೆಲ್ಲ ಎ ಸಿ ಹಾಕಿರ್ತಾನೆ, ಹಿಂದೆಲ್ಲ ಸ್ಲೀಪರ್ ಹಾಕಿರ್ತಾನೆ. ಫ್ರಂಟಿಗೆ ಲಾಸ್ಟಿಗೆ ಜನ್ರಲ್ ಇರ್ತಾವೆ. ಇದು ಜನ್ರಲ್ ನೋಡ್ರಿ, ಎರಡನ್ನ ಹಾಕ್ಯಾನ. ಹ್ಞೂ ಆಯ್ತು ರೀ, ಗಾರ್ಡ ಏನು ಜನ್ರೇಟ್ರ್ ಆಯ್ತು, ಮುಗೀತು. Train number two zero six seven zero Pune Hubballi Vande Bharat Express ನೋಡ್ರಿ ಇದು. ಮಧ್ಯಾಹ್ನ ಎರಡು ಹದಿನೈದಕ್ಕೆ ಪುಣೆ ಬಿಟ್ಟಿರ್ತಾನೆ ಇವ. ಧಾರವಾಡಕ್ಕೆ ಬಂದು ತಲುಪ್ತಾನ ರಾತ್ರಿ ಹತ್ತುವರೆಗೆ. ಹುಬ್ಳಿ ಮುಟ್ತಾನ ಹತ್ತು ನಲವತ್ತೈದಕ್ಕೆ. ಬೆಳಿಗ್ಗೆ ಹಿಂಗೆ ಹೋಗಿರ್ತಾನೆ ಹುಬ್ಳಿಯಿಂದ ಪುಣೆಗೆ, ಮಧ್ಯಾಹ್ನ ಹೋಗಿ ಪುಣೆ ತಲುಪ್ತಾನೆ ರೀ. ಹೊಳ್ಳಿ ಮಧ್ಯಾಹ್ನ ಮತ್ತೆ ಪುಣೆ ಬಿಡ್ತಾನೆ, ಹೊಳ್ಳಿ ರಾತ್ರಿ ಹುಬ್ಳಿ ಬರ್ತೈತಿ. ಇದು ವಾರಕ್ಕೆ ಮೂರು ದಿವಸ ರೀ, ಸೋಮವಾರ, ಗುರುವಾರ, ಶನಿವಾರ ಅಟ್ಟ. ಹೋಗಿ ಹಿಂಗೆ ಹೋಗುವಾಗ ಹೋಗುವ ಹೊತ್ನ್ಯಾಗ ಮೂರು ದಿವಸ ರೀ, ಹಂಗೆ ಬರೋ ಹೊತ್ನ್ಯಾಗ ಮೂರು ದಿವಸ ರೀ. ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ಆಟೋಮೆಟಿಕ್ ಡೋರ್ ಇರ್ತಾವೆ. ಈಗ ಡೋರ್ ಓಪನ್ ಆಗತ್ತೆ ನೋಡ್ರಿ, ಆಟೋಮೆಟಿಕ್ ಡೋರ್ ಅದಾವ. ಆಯ್ತು, ಈಗ ಕ್ಲೋಸ್ ಆದವು. ಭಾಳ ಏನು ತರಬಿಲ್ಲ ರೀ, ಒಂದು ಎರಡು ಮೂರು ನಿಮಿಷ ತರಬಿದ. ಮಂದಿನೇ ಭಾಳ ಇದ್ದಿಲ್ಲ ಅನ್ಸುತ್ತೆ, ಖಾಲಿ ಖಾಲಿ ಟ್ರೈನೇ ಇತ್ತು ಅಷ್ಟೆ. ಒಂದು ಸ್ವಲ್ಪ ಹುಬ್ಳಿಗೆ ಒಂದಿಷ್ಟು ಮಂದಿ ಇದಾರೆ ನೋಡ್ರಿ. ಆಯ್ತು, ಡೋರ್ ಅಂತ ಕ್ಲೋಸ್ ಆಗ್ಯಾವ ರೀ. ಹ್ಞೂ ಡಿಪಾರ್ಟ್ ಆತು ನೋಡ್ರಿ ಟ್ರೈನ್. ಭಾಳ ಇಲ್ಲ ರೀ, ಒಂದು ಆರು ಏಳು ಏಳು ಏಳನೇ ಎಂಟು ಡಬ್ಬಿ ಇರ್ತಾವೆ ರೀ ಅಷ್ಟೇ ಇದಕ್ಕೆ. ಒಂದು ಎಕ್ಸಿಕ್ಯೂಟಿವ್ ಕ್ಲಾಸ, ಉಳ್ದು ಎ ಸಿ ಚೇರ್ ಕಾರ್ ಇರ್ತಾವೆ ರೀ. ಈಗ ಟೈಮ್ ಹನ್ನೊಂದು ಹದಿನೈದು ಆಗೈತೆ ನೋಡ್ರಿ. ಧಾರವಾಡಕ್ಕೆ ಬಂದೈತಿ Belagavi Bengaluru express. Electrical engine ಹಾಕ್ಯಾನ. ನನ್ನ ಟಿಕೆಟ್ ಬಂದ್ಬಿಟ್ಟು ಸ್ಲೀಪರ್ನಾಗ ರೀ. Because stop ಬಂದ್ಬಿಟ್ಟು ಬೆಳಗಾವಿ ಬಿಡ್ತೈತೆ ರೀ. ಬೆಳಗಾವಿ ಬಿಟ್ಕೊಳ್ಳಿ ಧಾರವಾಡ ಒಂದು ಸ್ಟಾಪ್ ಐತಿ, ಹುಬ್ಳಿ ಒಂದು ಸ್ಟಾಪ್ ಐತಿ. ಬಿಟ್ಟರೆ ಧಾರವಾಡ ಬಿಟ್ಟು ಹುಬ್ಳಿ ಬಿಟ್ಟರೆ ಸೀದಾ ದಾವಣಗೆರೆ, ಅರಸೀಕೆರೆ, ತುಮಕೂರು ನೋಡ್ರಿ. ಯಶವಂತಪುರ, ಬೆಂಗಳೂರು ತಲುಪುತ್ತೆ ರೀ ಬೆಳಿಗ್ಗೆ ಏಳು. ಎಲ್ರಿಗೂ ಶುಭ ಮುಂಜಾನೆ ರೀ. ರಾತ್ರಿ ನಂಗೆ ತುಮಕೂರಾಗ ಎಚ್ಚರ ಆಗಲಿಲ್ಲ ನೋಡ್ರಿ. ವಿಡಿಯೋ ಮಾಡ್ಬೇಕಂದ್ರೆ ಫುಲ್ ಅದ ಧಾರವಾಡ ಬಿಡ್ಬೇಕಾರೆ ಹನ್ನೊಂದುವರೆ ಆಗೈತೆ ರೀ. ಹುಬ್ಳಿ ಬಿಡ್ಬೇಕಾರೆ ಹನ್ನೆರಡು ಆತು. ಇನ್ನೇನು ಬಿಡಪ್ಪ, ಇನ್ನು ತುಮಕೂರ ರಾತ್ರಿ ಒಂದು ಈ ಬೆಳಿಗ್ಗೆ ತುಮಕೂರ್ದಾಗ ಹೊಂಟೈತೆ ನೋಡ್ರಿ. ತುಮಕೂರು ಐದೂವರೆಗೇನೋ ಬಂದಾನ ಬೆಳಿಗ್ಗೆ ಇವ. ಇನ್ನೂ ಹದಿನೈದು ನಿಮಿಷ ಜಲ್ ಜಲ್ದಿನ ಹೊಂಟಾನ ರೀ. ಅದಕ್ಕೆ ಸ್ಲೋ ಹೊಂಟಾನೇನು, ಮುಂದೆ ಸಿಗ್ನಲ್ ಇರ್ಬೇಕು. ಆರೂವರೆನ ಆಗೈತೆ ರೀ. ಆಯ್ತು, ಇನ್ನೊಂದು ಅರ್ಧ ತಾಸ್ನ್ಯಾಗ ಯಶವಂತಪುರ ಇರ್ತಾನೆ. ಬಟ್ ಅರ್ಲಿ ಹೊಂಟಾನಲ್ಲ, ಅದಕ್ಕೆ ಸ್ಲೋ ಹೊಂಟಾನ. ನೀವು ಬಂತು ನೋಡ್ರಿ, ಮತ್ತೆ ಸ್ಪೀಡ್ ಹೊಂಟಾನ ಈಗ.
ಹೆಂಗಂದ್ರು ಏಳು ಗಂಟೆಗೆ ಹೋಗಿ ಹಚ್ಚೇ ಬಿಡ್ತಾನೆ ರೀ ಕರೆಕ್ಟ್ ಯಶವಂತಪುರಕ್ಕೆ. ಕೆ ಎಸ್ ಆರ್ ಬೆಂಗಳೂರು ಮುಟ್ಟತ್ಲೆ ಅಲ್ಲೊಂದು ಅಲ್ಲಿಂದ ಒಂದು ಹದಿನೈದು ನಿಮಿಷ ಆತು, ಏಳುವರೆ ಒಳಗೆ ಹೊಕ್ಕಾನ ರೀ ಒಟ್ಟು. ನಾ ಜಲ್ದಿನೂ ಹೊಕ್ಕಾನ ಹತ್ತು ಹದಿನೈದು ನಿಮಿಷ. ಸ್ಪೀಡು ಮಸ್ತ್ ಹೊಂಟಾನ ರೀ. ಇನ್ನೇನು ಎಲ್ಲಿ ಸ್ಟಾಪ್ ಇಲ್ಲೇ ಇಲ್ರಿ, ಮುಂದೆ ಬರೋ ಸ್ಟಾಪ ಯಶವಂತಪುರ. ಹ್ಞೂ ಬಂತು ನೋಡ್ರಿ ಯಶವಂತಪುರ. ಇದೇ ಯಶವಂತಪುರ ಸ್ಟೇಷನ್. ಪ್ಲ್ಯಾಟ್ಫಾರ್ಮ್ ನಂಬರ ಈ ಕಡೆ ಏನು ಮೂರ ತೊಗೊಳೋಣ ಏನು ಐದರ ತೊಗೊಳೋಣ ಗೊತ್ತಿಲ್ಲ, ಒಟ್ಟು ಬಂದ ಯಶವಂತಪುರ ಜಂಕ್ಷನ್ ರೀ. ಏಳು ಹದಿನೈದು ಆಗೈತೆ ನೋಡ್ರಿ ಟೈಮ್. ಇಲ್ಲಿಗೆ ನನ್ನ ವಿಡಿಯೋ ಮುಕ್ತಾಯ ಆಗತ್ತೆ ರೀ. ಮತ್ತೊಂದು ಹೊಸ ಜರ್ನಿಗೆ please like and share and subscribe to my channel.